ಸಿತಾರದ ವಿದ್ಯಾರ್ಥಿಗಳೇ, ಇವತ್ತು ಬೇಸಿಕ್ ಕ್ಲಾಸ್ ಸಿತಾರ್ ಹೆಂಗೆ ಪ್ರಾರಂಭ ಮಾಡಬೇಕು, ಯಾವ ಬೇಸಿಕ್ ಲೆಸನ್ ಕಲಿಬೇಕು, ಮಂದ್ರ ಸಪ್ತಕ್, ಮಧ್ಯ ಸಪ್ತಕ್ ಮತ್ತು ತಾರ್ ಸಪ್ತಕ್, ಈ ಮೂರು ಸಪ್ತಗಳಲ್ಲಿ ಕೈ ಫ್ರೀಯಾಗಿ ಓಡಾಡಬೇಕು. ಆ ಫ್ರೀಯಾಗಿ ಓಡಾಡಬೇಕು ಅಂದರೆ ಕೆಲವೊಂದು ಬೇಸಿಕ್ ಲೆಸನ್ಸ್ ಅವ. ಆ ಬೇಸಿಕ್ ಲೆಸನ್ಸನ್ನು ವಿದ್ಯಾರ್ಥಿಗಳೇ ನಿಮ್ಮನ್ನು ಇಲ್ಲಿ ತೋರಿಸ್ತಾ ಇದ್ದೇನೆ ಸಿತಾರದಲ್ಲಿ. ಅದೇ ಪ್ರಕಾರ ತಾವು ಕೂಡ 3 ತಾಸ 4 ತಾಸ ಕುಂತು ಬೈಠಕ್ ಮೇಲೆ ಪ್ರಾಕ್ಟೀಸ್ ಮಾಡಿರಿ ಅಂತ ಹೇಳ್ತಾ ಈಗ ನಾನು ನಿಮ್ಗೆ ಹೆಂಗೆ ಪ್ರಾಕ್ಟೀಸ್ ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ಆ ಬೇಸಿಕ್ ಲೆಸನ್ನು ಮಂದ್ರ ಸಪ್ತಕ್, ಮಧ್ಯ ಸಪ್ತಕ್, ತಾರ್ ಸಪ್ತಕ್ ಹೋಗಿ ಮತ್ತೆ ಹೊಳ್ಳಿ ರಿಟರ್ನ್ ಆಗಿ ತಾರ್ ಸಪ್ತಕ್, ಮಧ್ಯ ಸಪ್ತಕ್ ಮತ್ತು ಮಂದ್ರ ಸಪ್ತಕಕ್ಕೆ ಹೊಳ್ಳಿ ಬಂದು ನಿಲ್ತದ. ಅದಕ್ಕೆ ನೀವು ಹೌದನ್ನೋಂಗೆ ಪ್ರಾಕ್ಟೀಸ್ ಮಾಡಬೇಕು. ಅದು ಯಾವ ಲೆಸನ್ ಅಂದರೆ ಇಲ್ಲಿ ತೋರಿಸ್ತೀನಿ ನೋಡಿ. ಪದ ಪದ, ಇದಾದ ನಂತರ ಪದ ನೀದ, ಆಮೇಲೆ ಪದ ನೀಸ ನೀದ, ಆಮೇಲೆ ಪದ ನೀಸ ರೇಸ ನೀದ, ಪದ ನೀಸ ರೇಗ ರೇಸ ನೀದ. ಈ ಪ್ರಕಾರವಾಗಿ ಎಲ್ಲಿ ನಿಲ್ಲಾರ್ದಂಗ ಅದನ್ನು ಬಾರಿಸ್ಬೇಕು. ಇದಕ್ಕೆ ನಾವು ಆರೋಹ ಅಂತ ಕರಿತೇವೆ. ತೋರಿಸ್ತೀವಿ ನೋಡಿ ವಿದ್ಯಾರ್ಥಿಗಳೇ. ಅಂದ್ರೆ ಈ ಪ ಮಂದ್ರ ಪ ಶುರುವಾಗಿ ಮಧ್ಯ ಸಪ್ತಕ ಪ ಟಚ್ ಆಗಿ ವಾಪಸ್ ಮತ್ತೆ ಈ ಮಂದ್ರ ಪಕ ಬರ್ತದ. ಗೊತ್ತಾಯ್ತಾ ವಿದ್ಯಾರ್ಥಿಗಳೇ? ಇನ್ನೇನು ನೋಡಿ, ಅಂದ್ರೆ ಪ ಟು ಪ ಹೋಗಿ ಹೊಳ್ಳಿ ಮತ್ತೆ ಪ ಬಂದ್ವಿ. ಇದಕ್ಕೆ ನಾವು ಆರೋಹ ಅಂತೇವಿ. ಇನ್ನು ಹೊಳ್ಳೆ ಆರೋಹ ಆಯಿತು, ಇನ್ನು ಅವರೋಹ ಬಾರಿಸ್ಬೇಕಲ್ಲ, ಆ ಹಿನ್ನೆಲೆಯೊಳಗೆ ಅದ್ರ ಉಲ್ಟಾ ಪ ಮ ಪ ಮ ಗ ಮ ಪ ಮ ಪ ಮ ಪ ಮ ಗ ಮ ಪ ಮ ಗ ಮ ಪ ದ ಪ ಮ ಗ ಮ ಪ ದ. ನೋಡಿ, ಪ ಮ ಪ ಮ ಗ ಮ ಪ ಮ ಗ. ಅಂದ್ರೆ ಈ ಪ ಶುರುವಾಗಿ ಈ ಪ ಟಚ್ ಆಗಿ ಈ ಪ ಬಂದು ನಿಲ್ತದ. ಇದು ಆರೋಹ, ಇದು ಅವರೋಹ. ಹಿಂಗ ಪ ಟು ಪ, ಅಲ್ಲಿ the to the, ನೀ ಟು ನೀ, ಸ ಟು ಸ, ರೇ ಟು ರೇ, ಗ ಟು ಗ, ಮ ಟು ಮ, ಪ ಟು ಪ. ಹಿಂಗ ಒಂದೊಂದು ಸ್ಟೆಪ್ ಏರ್ಕೊಂತ ಹೋಗಬೇಕು. ತೋರಿಸ್ತೀನಿ ನೋಡ್ರಿ ವಿದ್ಯಾರ್ಥಿಗಳೇ, ಆರೋಹಕ್ಕೆ ಮೊದಲು ತೋರಿಸ್ತೀನಿ.
ಇದು ಆರೋಹ, ಇದು ಅವರೋಹ. ಪ ಮ ಪ ಮ ಗ ಮ ಪ ಮ ಗ ರೇ ಗ ಮ ಪ ಮ ಗ ರೇ ಸಾ ರೇ ಪ ಮ ಗ ರೇ ಸಾ ನಿ ಸಾ ರೇ ಗ ಮ ಪ ಮ ಗ ರೇ ಸಾ ನಿ ಧ ನಿ ಸಾ ರೇ ಪ ಮ ಗ ರೇ ಸಾ ನಿ ಧ ಪ ಪ ಧ ನಿ ಸಾ ರೇ ಗ ಮ ಪ. ಅಂದ್ರೆ ಪ ಶುರುವಾಗಿ ಪ ಟಚ್ ಆಗಿ ವಾಪಸ್ ಬಂದ್ವಿ. ಈಗ ನೆಕ್ಸ್ಟ್ ಪಾಳೆ the, the ನಿ ಧ ನಿ ಸಾ ನಿ ಧ ನಿ ಸಾ ರೇ ಸಾ ನಿ. ಅಂದರೆ ದ ಶುರುವಾಗಿ ಈ the touch ಆಗಿ ಹೊಳ್ಳಿ ದ ಬರ್ತೀವಿ. ಇದು ಆರೋಹ. ಈಗ ಅವರೋಹ, ದ ಪ ದ ಪ ಮ ಪ ದ ಪ. ಅಂದ್ರೆ ಈ ದ ಶುರುವಾಗಿ ಈ the touch ಆಗಿ ಈ ದ ಬಂದು ನಿಲ್ತದ. ಇದಕ್ಕೆ ನಾವು ಆರೋಹ ಅಂತ ಹೇಳೀವಿ. ಈಗ ನೀ ಶುರು, ನೀ ನೆಕ್ಸ್ಟ್ ನೀ ಸಾ ನೀ ಸಾ ರೇ ಸಾ ನೀ ಸಾ ರೇ ಗ ರೇ ಸಾ. ಅಂದರೆ ನೀ ಟು ನೀ, ಮಂದ್ರ ಸಪ್ತಕ್ ನೀದಿಂದ ಮಧ್ಯ ಸಪ್ತಕ್ ನೀ ಟಚ್ ಆಗಿ ಹೊಳ್ಳಿ ನೀಗ್ ಬರ್ತೀವಿ. ಇದು ವಿರುದ್ಧ ಅವರೋಹ. ಸಾ ನೀ ಸಾ ನೀ ದ ನೀ ಸಾ ನೀ ದ ಪ. ಆ ನೀ ಟಚ್ ಆಗಿ ಈ ನೀ ಟಚ್ ಆಗಿ ಇಲ್ಲಿ ಬರ್ತವೆ. ನೆಕ್ಸ್ಟ್ ಸ, ನೆಕ್ಸ್ಟ್ ಪಾಳೆ ಇರೋದು ಸ. ಸಾರೆ ಸಾರೆ ಗ ರೇ ಸಾರೆ ಗ ಮ ಗ ರೇ. ಈ ಸ ಶುರು ಮಾಡಿ ಈ ಸ ಟಚ್ ಮಾಡ್ಕೊಂಡು ಈ ಸ ಒಳ್ಳೆ ಬಂದ್ವಿ. ಮಧ್ಯ ಸಪ್ತಕ್ ಸ ಶುರು ಮಾಡಿ ತಾರ್ ಸಪ್ತಕ್ ತ ಟಚ್ ಮಾಡ್ಕೊಂಡು ವಾಪಸ್ ಬನ್ನಿ. ಈಗ ಇದ್ರ ಉಲ್ಟಾ ಸ ನೀ ಸಾ ನೀ ದ ನೀ ಸಾ ನೀ ದ ಪ. ನೆಕ್ಸ್ಟ್ ಪಾಳೆ ರೇ ರೇ ಗ ರೇ ಗ. ಈಗ ಈ ರೇ ರೇ ಸಾ ರೇ ಸಾ ನೀ ಸಾ ರೇ ಸಾ. ನೆಕ್ಸ್ಟ್ ಗ, ಇದು ಗ ಗ ಮ ಗ ಮ ಪ ಮ ಗ ಮ ಪ ದ ಪ ಮ ಗ ಮ ಪ ದ ನಿ ದ ಪ ಗ ಮ ಪ ದ ನಿ ಸ ನಿ ದ ಪ ಮ ಗ ಮ ಪ ದ ನಿ ಸ ರೇ ಸ ನಿ ದ ಪ ಮ. ಆದ್ರೆ ಈ ಮಧ್ಯ ಸಪ್ತಕ ಗ ನಿಂತ್ರ ತಾರ್ ಸಪ್ತಕ ಗ ಟಚ್ ಆಗಿ ಹೊಳ್ಳಿ ಇಲ್ಲಿ ಬಂದ್ವಿ. ಈಗ ಅವರೋಹ. ಆದ್ರೆ ಗ ಟು ಗ ಆತು. ಈಗ ಮ ಮ ಪ ಮ ಪ ದ ಪ ಮ ಪ ದ ನಿ ದ ಪ ಮ ಪ ದ ನಿ ಸ ನಿ ದ ಪ ಮ ಪ ದ ನಿ ಸ ರೇ. ಆದರೆ ಮಧ್ಯ ಸಪ್ತಕ್ ಮಲಿಂತ್ರ ಶುದ್ಧ ಮದಿಂದ ಶುರುವಾಗಿ, ತೀವ್ರ ಮಧ್ಯಮದಿಂದ ಶುರುವಾಗಿ ತಾರ್ ಸಪ್ತಕ್ ಮಧ್ಯಮ ತೀವ್ರ ಮಧ್ಯಮಕ್ಕೆ ಟಚ್ ಆಗಿ ವಾಪಸ್ ಬರ್ತೀವಿ. ಇದನ್ನ ಉಲ್ಟಾ ಬರ್ಸೋದು ಅಂದರೆ ಅವರೋಹ ಮಗ. ಹಿಂಗ ಆರೋಹ ಅವರೋಹ ಬಾರ್ಸೋತ್ ಹೋಗ್ಬೇಕು. ಈಗ ನಾನು ಇಲ್ಲಿದ್ದವ ಇಲ್ಲಿ ಮ ತನಕ ಬಂದೆ. ಈಗ ನೆಕ್ಸ್ಟ್ ಉಲ್ಟಾ ಬರಬೇಕು. ಉಲ್ಟಾ ಬರೋದ್ನಾಗ ಮಗ ಮಗ. ಈಗ ಈ ಮ ಶುರು ಮಾಡಬೇಕು. ಉಲ್ಟಾ ಬರೋದ್ನಾಗ ಮಲ್ ಇಲ್ಲಿ ಶುರು ಮಾಡಬೇಕು, ಆಮೇಲೆ ಈ ಮ ಶುರು ಮಾಡಬೇಕು. ಮ ಪ ಮ ಪ ದ ಪ ಮ ಪ ಮ ಪ ದ ನಿ ಸ ನಿ ದ ಪ ಮ ಪ ದ ನಿ ಸ ರೇ ಸ ನಿ ದ ಪ ಮ ಪ ದ ನಿ ಸ ರೇ ಗ ರೇ. ನೆಕ್ಸ್ಟ್ ರೇ, ಇಲ್ಲಿ ತಾರ್ ಸಪ್ತಕ್ ರೇ ಗಲಿಂತ್ರ ಶುರು ಮಾಡಬೇಕು. ತಾರ್ ಸಪ್ತಕ್ ಗದಿಂದ ಶುರು ಮಾಡಬೇಕು ಅವರೋಹ ಗ ರೇ ಗ. ನೆಕ್ಸ್ಟ್ ರೇ, ಆಮೇಲೆ ಈ ಈ ಈ ಗ ಅಂತ ಶುರು ಮಾಡಬೇಕು. ಗ ಮ ಗ ಮ ಪ ಮ ಗ ಮ ಪ ದ ಪ ಮ ಗ ಮ ಪ ದ. ನೆಕ್ಸ್ಟ್ ರೇ ರೇ ಸ ರೇ ಸ. ನೆಕ್ಸ್ಟ್ ಸ, ಈ ರೇ ಅಂತ ಶುರು ಮಾಡಬೇಕು. ರೇ ಸ ರೇ ಗ ಮ ಪ ರೇ ಗ ಮ ಪ ದ ಪ ಮ ಗ ರೇ ಗ ಮ ಪ ದ ನಿ ದ ಪ ಮ ಗ. ನೆಕ್ಸ್ಟ್ ಸ ಸ ನಿ ಸ ನಿ ದ ನಿ ಸ ನಿ ದ ಪ. ನೆಕ್ಸ್ಟ್ ಈ ಸ ಸ ರೇ ಸ ರೇ ಗ ರೇ ಸ ರೇ ಗ.
ಈಗ ನೀ ತಾರ ಮಧ್ಯ ಸಪ್ತಕ ನೀ ಎಲ್ಲಿಂದ ಶುರು ಆಗಬೇಕು. ನೀ ದ ನೀ ದ ಪ ದ ನೀ ದ ಪ. ಆಮೇಲೆ ಈ ನೀ ಮಂದ್ರ ಸಪ್ತಕ ನೀ ನೀ ಸ ನೀ ಸ ರೇ ಸ ನೀ ನೀ ಸ ರೇ ಗ ಮ ಗ ರೇ ಸ ನೀ ಸ ರೇ ಗ ಮ ಪ ಮ ಗ ರೇ ಸ. ನೆಕ್ಸ್ಟ್ the the ಪ ದ ಪ ಮ ಪ ದ ಪ. ಆಮೇಲೆ ಮಂದ್ರ ಸಪ್ತಕ the the ನಿ ಧ ನಿ ಸ ನಿ ಧ ನಿ ಸ ರೇ ಸ ನಿ. ನೆಕ್ಸ್ಟ್ ಪ. ಅಂದ್ರೆ ಪ ಆಯ್ತು. ಈಗ ಈ ಪ ಮಂದ್ರ ಸಪ್ತಕ ಪ ಪ ದ ಪ ದ ನಿ ದ. ಇದನ್ನ ಎದಕ್ಕೆ ಹೇಳ್ತಾ ಇದ್ದೀನಿ ಅಂದರೆ ಮಂದ್ರ ಸಪ್ತಕ ಪ ಪ ಟಚ್ ಆಗಿ ಹೊಳ್ಳಿ ಪ ಟಚ್ ಆಗಿ ಇಲ್ಲಿ ವಾಪಸ್ ಬರಬೇಕು. ಹಿಂಗೆ ಆರೋಹ ಅವರೋಹದಲ್ಲಿ ಪ್ರಾಕ್ಟೀಸ್ ಮಾಡಿದ್ರೆ ಕುಂತು ಬೈಠಕ್ ಮೇಲೆ 3 ತಾಸು ಇಲ್ಲ 4 ತಾಸು ಮಾಡಬೇಕು ವಿದ್ಯಾರ್ಥಿಗಳೇ. 5 ಮಿನಿಟ್ ಬಾರಿಸೋದು, ಅರ್ಧ ತಾಸು ಅಡ್ಡಾಡಿ ಬರೋದು ಇದು ನಡೆಯೋದಿಲ್ಲ. ಆ ಹಿನ್ನೆಲೆ ಒಳಗೆ ಕುಂತು ಬೈಠಕ್ ಮೇಲೆ 3-3 ತಾಸು 4-4 ತಾಸು ಇದನ್ನು ಪ್ರಾಕ್ಟೀಸ್ ಮಾಡಿದ್ರೆ ಆ ಮಂದ್ರ ಸಪ್ತಕ್ ಮಧ್ಯ ಸಪ್ತಕ್ ತಾರ್ ಸಪ್ತದಲ್ಲಿ ಕೈ ಸರಳಾಗಿ ಓಡಾಡ್ತದ. ಸ್ಟ್ರೋಕ್ ಇನ್ಸೈಡ್ ಔಟ್ಸೈಡ್ ಅಷ್ಟೇ ಹೊಡೀರಿ. ಸ್ಟ್ರೋಕ ಏನು ನಾವು ಕೊಡ್ತೀವಿ ಅದು ಇನ್ಸೈಡ್ ಔಟ್ಸೈಡ್ ದಾರ ದಾರ. ಓಕೆ, ಈಗ ಇನ್ನೊಮ್ಮೆ ತೋರಿಸ್ತೇನೆ ನೋಡಿ, ಇದು ಲಾಸ್ಟ್ ನೋಡಿ. ಪ ಮ ಪ ಮ ಗ ಮ ಪ ಮ ಗ ರೇ the the ಪ ದ ಪ ಮ ಪ ದ ಪ ನಿ ಸ ನಿ ಸ ರೇ ಗ ರೇ ಸ.
ನಿಧ ನಿಧ ಪದ ನಿಧ. ಸ ಸಾರೆ ಸಾರೆ ಸ ನಿ ಸ ನಿ ದ ನಿ ಸ ನಿ. ನೆಕ್ಸ್ಟ್ ರೇ ರೇ ಸ ರೇ ಸ ರೇ ಸ ರೇ ಸ ನಿ ಸ ರೇ ಸ. Then ಗ ಗ ರೇ ಗ. Then ಮ. Then ಹೊಳ್ಳೆ ಉಲ್ಟಾ ಬರಬೇಕು. ಫಸ್ಟು ಮಲಿಂದ ಶುರು ಮಾಡಬೇಕು. ಆ್ಯಕ್ಚುಲಿ ಪ ಟು ಪ ಹೋಗಬೇಕು. ಪ ಮ ಪ ಗ ಪ ಪದ ನಿ ಸ ರೇ ಗ ರೇ ಸ ನಿ ದ ಪದ ನಿ ಸ ರೇ ಗ ಮ ಗ ರೇ ಸ ನಿ the. Okay, ಈಗ ಪ. ಈಗ ಈ ಪ. ಈಗ ಮ ಮ.
ಈಗ ಈ ಮ, ರೇ, ಈಗ ರೇ, ಈಗ ಗ, ಈಗ ರೇ, ರೇ ಸ ರೇ ಸ, ಈಗ ಈ ರೇ, ಈಗ ಸ, ಈಗ ಈ ಸ, ನೀ, the, then ಈ ದ, ಪ, ಪ ಮ ಪ ಮ ಗ ಮ ಪ ಮ ಗ ರೇ, ಈಗ ಈ ಪ, ಹಿಂಗ ಮಂದ್ರ ಸಪ್ತಕ್, ಮಧ್ಯ ಸಪ್ತಕ್, ತಾರ್ ಸಪ್ತಕ್. ಮೊದಲು ಪ, ಆಮೇಲೆ ಈ ಪ, ಆ ಆರೋಹ ಪ, ಇದು ಅವರೋಹ ಪ, the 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 to the, ನೀ ಟು ನೀ, ಸ ಟು ಸ, ರೇ ಟು ರೇ, ಗ ಟು ಗ, ಮ ಟು ಮ, ಪ ಟು ಪ. ಅದನ್ನ ಉಲ್ಟಾ ಬರಬೇಕು, ಪ ಟು ಪ, ಮ ಟು ಮ, ಹಿಂಗೆ ಉಲ್ಟಾ ಬಂದು ನೀವು ಎಲ್ಲಿ ಶುರು ಮಾಡ್ತೀರೋ ಅಲ್ಲಿ ಬಂದು ತಲುಪಬೇಕು. ಇದು ಸಿತಾರದ ಮೊದಲೇ ಪ್ರಾಕ್ಟೀಸ್ ಮಾಡಲಿಕ್ಕೆ ಒಂದು ಸಾಧನೆ. ಅದಕ್ಕೆ ಇದನ್ನು 3-3 ತಾಸು 4-4 ತಾಸು ಕುಂತು ಇದನ್ನು ಪ್ರಾಕ್ಟೀಸ್ ಮಾಡಬೇಕು. ಸ್ಟ್ರೋಕ್ ಇನ್ಸರ್ಟ್ ಔಟ್ಸರ್ಟ್ ಕೊಡಬೇಕು. ಕೈ ಎಷ್ಟು ಸಾಧ್ಯತೆ ಅಷ್ಟು ಫಾಸ್ಟ್ ಬಾರಿಸ್ಬೇಕು. ಮಂದ್ರ ಸಪ್ತಕ್, ಮಧ್ಯ ಸಪ್ತಕ್, ತಾರ್ ಸಪ್ತದಲ್ಲಿ ಕೈ ಪಳಗಬೇಕಂತ ವಿದ್ಯಾರ್ಥಿಯಲ್ಲಿ ಏನು ಪ್ರಾಕ್ಟೀಸ್ ಮಾಡ್ರಿ ಅಂತೇಳಿ ಅವ್ರಿಗೆ ಹೇಳ್ತಾ ಇದ್ದೇನೆ. ಅದರ ಜೊತೆಯೊಂದಿಗೆ ಇಲ್ಲಿದೆ ನೋಡಿ, ಅದೇ ಅದ ಈಗ ನಾ ಏನು ಬಾರಿಸಿದೆ ಅದೇ ಅದ. ಸ್ವಲ್ಪ ಕ್ಲೋಸ್ ತೋರಿ. ಆರೋಹ, ಆರೋಹದಾಗ ಏನಪ್ಪ ಅಂದರೆ ಪದ, ಪದ ನೀದ, ಪದ ನೀಸ ನೀದ, ಪದ ನೀಸ ರೇಸ ನೀದ, ಪದ ನೀಸ ರೇಗ ರೇಸ ನೀದ, ಪದ ನೀಸ ರೇಗ ಮಗ ರೇಸ ನೀದ, ಪದ ನೀಸ ರೇಗ ಮ ಪ ಮಗ ರೇಸ ನೀದ ಪ. ಅಂದರೆ ಪದ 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 ನಿಧ ಪದ ನಿಸ ನಿಧ ಪದ ನಿಸ ರೇಸ ನಿಧ ಪದ ನಿಸ ರೇಗ ರೇಸ ನಿಧ ಪದ ನಿಸ ರೇಗ ಮಗ ರೇಸ ನಿಧ ಪದ ಪದ ನಿಸ ರೇಗ ಮ ಪ ಮಗ ರೇಸ ನಿಧ ಪ. ಹಿಂಗೆ ಪ ಬರಬೇಕು. ಅದನ್ನ ಇದು ಆರೋಹ. ಈ ಡಯಾಗ್ರಾಮ್ ಹೆಂಗದ ನೋಡ್ರಿ, ಇದು ಅವರೋಹ. ಇದು ಆದ ಕಡೆ ಇದನ್ನ ತಗೋಬೇಕು. ಪ ಮ ಪ ಮ ಪ ಮ ಗ ಮ ಪ ಮ ಗ ರೇ ಗ ಮ ಪ ಮ ಗ ರೇ ಎಲ್ಲ ಪ ನಿಂತ್ರ ಶುರು ಆಗ್ತದ. ಹಂಗ ಪ ಮ ಪ ಮ ಗ ಮ ಪ ಮ ಗ ಮ ಪ ಮ ಗ ರೇ ಗ ಮ ಪ ಮ ಗ ರೇ ಸಾರೆ ಗ ಮ ಅಂಥೇಳಿ ಹಿಂಗೆ ಇದು ಆರೋಹ, ಇದು ಅವರೋಹ. ಇದು ಪ ಆರೋಹದಲ್ಲಿ ಶುರು ಆಯಿತು ಮಂದ್ರ ಸಪ್ತಕ, ಇದು ಮಧ್ಯ ಸಪ್ತಕದಿಂದ ಶುರು ಆಯಿತು. ಅದೇ ಪ್ರಕಾರ ಪ ಆದ ಕಡೆ ದ ನಿ ಸ ರೇ ಗ ಮ ಪ ಅಂತ ತಾರ್ ಸಪ್ತಕ ಮುಟ್ಟಿ ಮತ್ತು ವಾಪಸ್ಸು ಈ ಇದಕ್ಕೆ ಹೊಳ್ಳಿ ಬರಬೇಕು. ಇದನ್ನು ಸರಿಯಾಗಿ ನೋಡ್ಕೊಳ್ಳಿ ವಿದ್ಯಾರ್ಥಿಗಳೇ, ಇದರಂತೆ ಪ್ರಾಕ್ಟೀಸ್ ಮಾಡ್ರಿ ಅಂತ ಹೇಳ್ತಾ ಇವತ್ತಿನ ನನ್ನ ಮೊದಲೇ sitar class practical examination practical ಮೊದಲೇ ಎಕ್ಸರ್ಸೈಸ್ ಹೇಳಿದ್ದೇನೆ. ಇದನ್ನು ಪ್ರಾಕ್ಟೀಸ್ ಮಾಡಿ ಕೈ ಹಗುರ ಮಾಡ್ಕೊಳ್ಳಿ, ಸರಳಾಗಿ ರಾಗವನ್ನು ಬಾರಿಸಲಿಕ್ಕೆ ದಾರಿ ಆಗ್ತದಂತ ಹೇಳ್ತಾ ನಾನು ಮುಂದಿನ ಎಪಿಸೋಡ್ ಹೋಗ್ತೀನಿ. ಧನ್ಯವಾದಗಳು. Thank you.